ಹಲೋ ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ Target K P S C jobs YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕೇಂದ್ರ ಸರ್ಕಾರ ಎರಡು ಸಾವಿರದ ಹತ್ತೊಂಬತ್ತನೇ ಸಾಲಿನಲ್ಲಿ ಮಧ್ಯಂತರ ಬಜೆಟ್ನಲ್ಲಿ ಬಡ ರೈತರಿಗೆ ಆರ್ಥಿಕ ನೆರವು, ಅಂದರೆ ಬಡ ರೈತರಿಗೆ ಆರು ಸಾವಿರ ವಾರ್ಷಿಕವಾಗಿ ಆರು ಸಾವಿರ ಆರ್ಥಿಕ ಸಹಾಯ ನೀಡುವ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯನ್ನು ಫೆಬ್ರವರಿ ಒಂದರಂದು ಪಿಯೂಷ್ ಗೋಯಲ್ರವರು ತಮ್ಮ ಬಜೆಟ್ನಲ್ಲಿ ಘೋಷಣೆಯನ್ನು ಮಾಡಿದ್ದಾರೆ. ಸೊ ಸ್ನೇಹಿತರೆ, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯ ಒಂದಿಷ್ಟು ಮಾಹಿತಿಯನ್ನು ನೋಡೋದಾದರೆ ಈ ಒಂದು ವಿಡಿಯೋದಲ್ಲಿ ಈ ಯೋಜನೆಯ ಬಗ್ಗೆ ಐದು ಪಾಯಿಂಟ್ಸನ್ನು ತೊಗೊಂಡಿದ್ದೇನೆ. ಅವು ಐದು ಪಾಯಿಂಟ್ಸ್ ಯಾವ್ಯಾವು ಅಂದರೆ, ಈ ಯೋಜನೆಯ ಬಗ್ಗೆ ಒಂಚೂರು ಬ್ರೀಫಾಗಿ ಮಾಹಿತಿ ನೀಡ್ತೇನೆ. ಆಮೇಲೆ ಒಟ್ಟು ಆರ್ಥಿಕ ನೆರವು ಈ ಯೋಜನೆ ಅಂದರೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ ಬಡ ರೈತರಿಗೆ ಒಟ್ಟು ಎಷ್ಟು ಆರ್ಥಿಕ ನೆರವು ನೀಡಲಾಗುತ್ತೆ, ಆಮೇಲೆ ಅವರಿಗೆ ಅರ್ಹತೆಗಳೇನೇನಿರಬೇಕು, ಅಲ್ಲಿ ಬೇಕಾಗಿರುವ ದಾಖಲೆಗಳೇನು, ಆಮೇಲೆ ಈ ಎಲ್ಲ ಅರ್ಜಿಗಳನ್ನು ಯಾರಿಗೆ ಸಲ್ಲಿಸಬೇಕು ಅಂತ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಯೋಜನೆಯ ಬಗ್ಗೆ ಮಾಹಿತಿಯನ್ನು ನೋಡೋದಾದರೆ, ಭಾರತದಲ್ಲಿ ಯಾವುದೇ ಪ್ರದೇಶದಲ್ಲಿ ವಾಸವಾಗಿರುವ ಬಡ ರೈತರಿಗೆ, ಅಂದರೆ ಭಾರತದ ಯಾವುದೇ ಒಂದು ಪ್ರದೇಶದಲ್ಲಿ ವಾಸವಾಗಿರುವಂತಹ ಬಡ ರೈತರಿಗೆ ವಾರ್ಷಿಕ ಆರು ಸಾವಿರ ರೂಪಾಯಿ, ವರ್ಷಕ್ಕೆ ಆರು ಸಾವಿರ ರೂಪಾಯಿ ಆರ್ಥಿಕ ನೆರವು ನೀಡುವ ಯೋಜನೆಯ ಹೆಸರೇ ಯಾವುದಂದ್ರೆ ಅದು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ ಯೋಜನೆ. ಇನ್ನು ಎರಡನೇ ಪಾಯಿಂಟಲ್ಲಿ ಒಟ್ಟು ಆರ್ಥಿಕ ನೆರವು, ಒಟ್ಟು ಆರ್ಥಿಕ ನೆರವು ಒಂದು ವರ್ಷಕ್ಕೆ ಆರು ಸಾವಿರ ರೂಪಾಯಿ, ಒಂದು ವರ್ಷಕ್ಕೆ ಆರು ಸಾವಿರ ರೂಪಾಯಿ. ಅದನ್ನು ಮೂರು ಕಂತು ಕಂತುಗಳಲ್ಲಿ ರೈತರ ಖಾತೆಗೆ ಜಮಾ ಮಾಡಲಾಗುತ್ತದೆ. ಎಷ್ಟು ಕಂತುಗಳಲ್ಲಿ? ಮೂರು ಕಂತುಗಳಲ್ಲಿ. ಎಷ್ಟು ಅಮೌಂಟು? ಆರು ಸಾವಿರ ರೂಪಾಯಿ. ಮೊದಲನೆಯ ಕಂತು ಮಾರ್ಚ್ ಮೂವತ್ತೊಂದರ ಒಳಗಾಗಿ ನಿಮ್ಮ ಖಾತೆಗೆ ಹಣವನ್ನು ಜಮಾ ಮಾಡ್ತೀವಂತ ಈಗಾಗಲೇ ಅವರು ಘೋಷಣೆಯನ್ನು ಮಾಡಿದ್ದಾರೆ. ಇದು ಡಿಸೆಂಬರ್ ಒಂದು ಎರಡು ಸಾವಿರದ ಹದಿನೆಂಟಕ್ಕೆ ಪೂರ್ವಾನ್ವಯವಾಗುವಂತೆ ಈ ಒಂದು ಯೋಜನೆ ಜಾರಿಗೆ ಬಂದಿದೆ. ಡಿಸೆಂಬರ್ ಒಂದರಿಂದ ಮಾರ್ಚ್ ಮೂವತ್ತೊಂದರಿಗೆ ಮೂವತ್ತೊಂದರವರೆಗೆ ಮೊದಲನೇ ಕಂತಿನ ಹಣವನ್ನು ರೈತರ ಖಾತೆಗೆ ಜಮಾ ಮಾಡಲಾಗುತ್ತೆ. ಅಂದರೆ ಒಂದು ಪ್ರತಿ ಪ್ರತಿ ಮೂರು ಕಂತು, ಪ್ರತಿ ಕಂತಿಗೆ ಎರಡು ಸಾವಿರ ರೂಪಾಯಿ, ಪ್ರತಿ ಕಂತಿಗೆ ಎರಡು ಸಾವಿರ ರೂಪಾಯಿ ರೈತರ ಖಾತೆಗೆ ಹಣವನ್ನು ಜಮಾ ಮಾಡಲಾಗುತ್ತೆ. ಇನ್ನು ಅರ್ಹತೆಗಳೇನೇನಿರಬೇಕು? ಎರಡು ಹೆಕ್ಟೇರ್ ಜಮೀನು, ಎರಡು ಹೆಕ್ಟೇರ್ ಜಮೀನು ಇರಬೇಕು. ಅಂದರೆ ಐದು ಎಕರೆ, ಐದು ಎಕರೆಗಿಂತ ಹೆಚ್ಚು ಜಮೀನು ಹೊಂದಿರಬಾರದು. ಐದು ಎಕರೆಗಿಂತ ಜ ಹೆಚ್ಚು ಜಮೀನು ಹೊಂದಿರಬಾರದು. ಮತ್ತು ಏನೇನು ಜಮೀನು ಇಲ್ಲೇ ಇಲ್ಲ ಅಂತಂದ್ರೆ ಅಂಥವರಿಗೆ ಈ ಯೋಜನೆ ಲಾಭ ಪಡೆಯೋಕ್ಕಾಗಲ್ಲ. ಒಂದು ಸ್ವಲ್ಪ ಆದರೂ ಜಮೀನು ಇರಬೇಕು. ಅದು ಮ್ಯಾಕ್ಸಿಮಮ್ ಎಷ್ಟಿರಬೇಕು? ಐದು ಎಕರೆ ಇರಬೇಕು. ಮಿನಿಮಮ್ ಅಂದರೆ ಒಂದು ಸ್ವಲ್ಪ ಆದರೂ ಎಷ್ಟಂತ ಗೊತ್ತಿಲ್ಲ, ಆದರೆ ಸ್ವಲ್ಪ ಆದರೂ ನಿಮ್ಮದು ಜಮೀನು ಇರಲೇಬೇಕು. ಏನು ಜಮೀನು ಇಲ್ಲ ಅಂತಂದ್ರೆ ನೀವು ಇದರ ಲಾಭ ಪಡೆಯೋಕ್ಕೆ ಸಾಧ್ಯವಿಲ್ಲ. ಆಮೇಲೆ ಎಷ್ಟು? ಐದು ಎಕರೆಗಿಂತ ಹೆಚ್ಚು ಜಮೀನು ಹೊಂದಿರಬಾರದು. ಗಂಡ ಹೆಂಡತಿ ಮತ್ತು ಹದಿನೆಂಟು ವರ್ಷದ ಒಳಗಿನ ಮಕ್ಕಳು ಇದ್ದವರಿಗೆ ಮಾತ್ರ ಈ ಯೋಜನೆ ಲಾಭ ಪಡೆದುಕೊಳ್ಳಬಹುದು. ಗಂಡ ಹೆಂಡತಿ ಮತ್ತು ಹದಿನೆಂಟು ವರ್ಷದ ಒಳಗಿನ ಮಕ್ಕಳಿದ್ದರೆ ಮಾತ್ರ. ಆಮೇಲೆ ಸ್ವಂತ ಹೆಸರಿನಲ್ಲಿ ಸ್ವಂತ ಹೆಸರಿನಲ್ಲಿ ಹೊಲ ಇದ್ದವರು, ಸ್ವಂತ ಹೆಸರಿನಲ್ಲಿ ಹೊಲ ಇರಬೇಕು. ಆಮೇಲೆ ಇದು ಫೆಬ್ರವರಿ ಒಂದು ಎರಡು ಸಾವಿರದ ಹತ್ತೊಂಬತ್ತರ ನಂತರ ನೀವೇನಾದರೂ ತಿದ್ದುಪಡಿ, ನಿಮ್ಮದು ಹೊಲದ ಉತಾರಿ, ಪಹಣಿ, ಹೊಲದೇನು ಡಾಕ್ಯುಮೆಂಟ್ಸ್ ಇರುತ್ತಲ್ಲ, ಅದರಲ್ಲಿ ಏನಾದರೂ ನೀವು ತಿದ್ದುಪಡಿಗಳು ಮಾಡಿದ್ರಂದ್ರೆ ಅದು ಇಲ್ಲಿ ಏನಾಗಲ್ಲ, ಇದಕ್ಕೆ ಎಲಿಜಿಬಲ್ ಆಗಲ್ಲ. ಏನು ನೀವು ಫೆಬ್ರವರಿ ಒಂದು ಎರಡು ಸಾವಿರದ ಹತ್ತೊಂಬತ್ತರ ನಂತರ ಆ ಕಡೆ ಏನು ನೀವು ತಿದ್ದುಪಡಿ ಮಾಡಿದರೆ ಅದನ್ನು ಅಪ್ಲೈ ಆಗುತ್ತೆ. ಫೆಬ್ರವರಿ ಒಂದರ ನಂತರ ನೀವೇನಾದರೂ ನೀವು ಅದನ್ನು ತಿದ್ದುಪಡಿ ಮಾಡಿದರೆ ಅದನ್ನು ಇಲ್ಲಿ ಕನ್ಸಿಡರ್ ಮಾಡಲ್ಲ. ಸೊ ನಾಲ್ಕನೇ ಪಾಯಿಂಟ್ ನೋಡಿರಿ, ಬೇಕಾಗಿರುವ ದಾಖಲೆಗಳು ಏನೇನು ದಾಖಲೆ ಬೇಕಂದ್ರೆ ಐದು ಎಕರೆಗಿಂತ ಕಡಿಮೆ ಜಮೀನು ಹೊಂದಿರುವ ರೈತರು ಪಹಣಿ ಉತಾರಿ ಯಾವುದಾದರೂ, ಪಹಣಿ ಬೇಕು, ಉತಾರಿ ಬೇಕು, ಯಾವುದಾದರೂ ಒಂದು ಗುರುತಿನ ಚೀಟಿ, ಅಂದರೆ ನಿಮ್ಮದು driving licence, voter I D, ಈ ಥರ ಯಾವುದಾದ್ರೂ ಒಂದು ಗುರುತಿನ ಚೀಟಿ ಬೇಕು. ಕಡ್ಡಾಯವಾಗಿ ಬ್ಯಾಂಕ್ ಖಾತೆ ಬೇಕು. ಕಡ್ಡಾಯವಾಗಿ ಬ್ಯಾಂಕ್ ಖಾತೆ ಯಾಕೆ ಬೇಕಂದ್ರೆ ಇಲ್ಲಿ ನೇರವಾಗಿ ನಿಮ್ಮ ಖಾತೆಗೆ ಹಣ ಜಮಾ ಆಗೋದ್ರಿಂದ ಇಲ್ಲಿ ಕಡ್ಡಾಯವಾಗಿ ನಿಮ್ಮ ಬ್ಯಾಂಕ್ ಖಾತೆ ಬೇಕು. ಆಮೇಲೆ ನಿಮ್ಮ ಆಧಾರ್ ಕಾರ್ಡ್ ಇದ್ದರೆ ನೀವು ಇಲ್ಲಿ ಆಧಾರ್ ಕಾರ್ಡ್ ಸಬ್ಮಿಟ್ ಮಾಡಿರಿ. ಮೊಬೈಲ್ ಸಂಖ್ಯೆ ಮಾತ್ರ ಇಲ್ಲಿ ಕಡ್ಡಾಯವಾಗಿ ಮೊಬೈಲ್ ಸಂಖ್ಯೆ ಸಹ ಕೊಡಬೇಕು. ರೇಷನ್ ಕಾರ್ಡ್ ಇದ್ದರೆ ಇಲ್ಲಿ ರೇಷನ್ ಕಾರ್ಡ್ ನೀವು ಲಗತ್ತಿಸ್ರಿ. ಇದರ ಜೊತೆಯಾಗಿ ಎರಡು ಫೋಟೋನ ನೀವು ಕೊಡಬೇಕಾಗುತ್ತೆ. ಸೊ ಇದು ಏನೇನು ಬೇಕು? ಪಹಣಿ ಬೇಕು, ಉತಾರಿ ಬೇಕು, ಯಾವುದಾದ್ರೂ ಒಂದು ಗುರುತಿನ ಚೀಟಿ ಬೇಕು, ಆಮೇಲೆ ಬ್ಯಾಂಕ್ ಖಾತೆ ಕಡ್ಡಾಯವಾಗಿ ಬೇಕು. ಆಧಾರ್ ಕಾರ್ಡ್ ಇದ್ದರೆ ಆಧಾರ್ ಕಾರ್ಡ್ ಕೊಡಿರಿ, ರೇಷನ್ ಕಾರ್ಡ್ ಇದ್ದರೆ ರೇಷನ್ ಕಾರ್ಡ್ ಕೊಡಿರಿ, ಮತ್ತು ಕಡ್ಡಾಯವಾಗಿ ಮೊಬೈಲ್ ನಂಬರ್ ಕೂಡ ನೀವು ಕೊಡಬೇಕಾಗುತ್ತೆ ಇಲ್ಲಿ. ಇನ್ನು ಐದನೇ ಪಾಯಿಂಟ್ ನೋಡೋದಾದರೆ, ಈ ಎಲ್ಲ ಅರ್ಜಿ ಈ ಎಲ್ಲ ಮಾಹಿತಿಗಳನ್ನು ನಾವು ತೊಗೊಂಡ್ಬಿಟ್ಟು ಯಾರಿಗೆ ಈ ಅರ್ಜಿಯನ್ನು ಸಲ್ಲಿಸಬೇಕಂತಂದರೆ ಈ ಮೇಲಿನ ಅರ್ಹತೆಗಳು ಇರುವವರು, ಈ ಎಲ್ಲ ಅರ್ಹತೆಗಳು ಯಾವ ಯಾರ್ಯಾರಿಗೆ ಇದಾವಲ್ಲ ಅವರೆಲ್ಲರೂ ಏನು ಮಾಡಬೇಕು, ಎಲ್ಲ ದಾಖಲೆಗಳನ್ನು ತಯಾರಿಸಿ ನಿಮ್ಮ ಊರಿನ ಗ್ರಾಮ ಪಂಚಾಯಿತಿಯ ಲೆಕ್ಕಾಧಿಕಾರಿ ಹತ್ತಿರ ಈ ಅರ್ಜಿಗಳನ್ನು ನೀವು ಸಲ್ಲಿಸಬೇಕು. ಏನು ಮಾಡಬೇಕು, ಎಲ್ಲ ದಾಖಲೆಗಳನ್ನು ತಯಾರಿಸಿ ನಿಮ್ಮ ಊರಿನ ಗ್ರಾಮ ಪಂಚಾಯಿತಿಯ ಲೆಕ್ಕಾಧಿಕಾರಿ ಹತ್ತಿರ ಅರ್ಜಿಯನ್ನು ನೀವು ಸಲ್ಲಿಸಬೇಕಾಗುತ್ತೆ. ಓಕೆ ಸ್ನೇಹಿತರೆ, ಇಲ್ಲಿ ಎಲ್ಲ ನೀವು ಡಾಕ್ಯುಮೆಂಟ್ಸ್ ಕೊಟ್ಟ ನಂತರ ಯಾವುದು ಡಾಕ್ಯುಮೆಂಟ್ಸ್ ಬಿಡೋಕ್ಕೆ ಹೋಗಬೇಡಿ. ಕಡ್ಡಾಯವಾಗಿ ನೀವು ನಿಮ್ಮದು ಅಕೌಂಟ್ ನಂಬರ್ ಕೊಡಿರಿ. ಆದಷ್ಟು ಜನಧನ ಅಕೌಂಟ್ ಇದ್ದರೆ ಅದನ್ನು ಕೊಡಿರಿ, ಯಾಕಂದರೆ ಇದು ಜನಧನ ಅಕೌಂಟ್ ಇಲ್ಲಿ ಅಕ್ಸೆಪ್ಟ್ ಆಕೈತಿ. ಆಮೇಲೆ ದ ಜನಧನ ಇಲ್ಲಂದ್ರೂ ಬೇರೆ ಯಾವ ಅಕೌಂಟ್ ಇದ್ದರೂ ಅಕೌಂಟ್ ನಂಬರ್ ಕೊಡಿರಿ. ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಆದಷ್ಟು ಬೇಗ ನಿಮ್ಮ ಊರಿನ ಗ್ರಾಮ ಪಂಚಾಯಿತಿಯ ಲೆಕ್ಕಾಧಿಕಾರಿಗೆ ನೀವು ಸಬ್ಮಿಟ್ ಮಾಡಿ. ಓಕೆ ಸ್ನೇಹಿತರೆ.